ಔಷಧಿ ಗುಣಮಟ್ಟ ಇಲಾಖೆಯಿಂದ ಎಚ್ಚರಿಕೆಯ ಸಂದೇಶ. ಆಸ್ಪತ್ರೆಯಲ್ಲಿ ಗ್ಲೂಕೋಸ್ ಹಾಕಿಸುವಾಗ ಎಚ್ಚರ ಎಚ್ಚರ. ಫಾರ್ಮಾ ಕಂಪನಿಯ ಗ್ಲೂಕೋಸ್ ಕಳಪೆ ಗುಣಮಟ್ಟವನ್ನ ಹೊಂದಿದೆ. ಫಾರ್ಮಾ ಕಂಪನಿ ಗ್ಲೂಕೋಸ್ನಲ್ಲಿ ಕೊಳೆತ ನಾರಿನಂಶ ಪತ್ತೆಯಾಗಿದೆ. ಆಸ್ಪತ್ರೆಯಲ್ಲಿ ಏನೇ ಸ್ವಲ್ಪ ಹುಷಾರಿದ್ರೆ ಗ್ಲೂಕೋಸ್ ಹಾಕಿಸ್ಕೊಳ್ತೀವಿ ಸಾಮಾನ್ಯವಾಗಿ. ಆದ್ರೆ ಇಂತಹ ಸಂದರ್ಭದಲ್ಲಿ ಔಷಧಿಯ ಗುಣಮಟ್ಟ ಇಲಾಖೆ ಈಗ ಎಚ್ಚರಿಕೆಯ ಸಂದೇಶ ಕೊಟ್ಟಿದೆ. ಆಸ್ಪತ್ರೆಯಲ್ಲಿ ಗ್ಲೂಕೋಸ್ ಹಾಕಿಸುವಾಗ ಎಚ್ಚರ ಅನ್ನುವ ಸಂದೇಶ ನೀಡಿದೆ. ಫಾರ್ಮಾ ಕಂಪನಿಯ ಗ್ಲೂಕೋಸ್ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಫಾರ್ಮಾ ಕಂಪನಿ ಗ್ಲೂಕೋಸ್ ಅಲ್ಲಿ ಕೊಳೆತ ನಾರಿನಂಶ ಪತ್ತೆಯಾಗಿದ್ದು ಔಷಧಿಯ ಗುಣಮಟ್ಟ ಇಲಾಖೆಯಿಂದ ರಾಜ್ಯದಾದ್ಯಂತ ತುರ್ತು ಸಂದೇಶವನ್ನ ಕೂಡ ಈಗಾಗಲೇ ಕಳುಹಿಸಲಾಗಿದೆ. Ringer lactate infusion FFS ಬಳಸದಂತೆ ಸುತ್ತೋಲೆಯನ್ನ ಹೊರಡಿಸಲಾಗಿದ್ದು ಗ್ಲೂಕೋಸ್ ಬಾಟಲಿಯಲ್ಲಿ ಕಪ್ಪು ಬಣ್ಣದ ಫಂಗಸ್ ಪತ್ತೆಯಾಗಿದೆ. ಸೊ ಔಷಧಿ ಗುಣಮಟ್ಟ ಇಲಾಖೆಯೇ ಈ ಒಂದು ಬಳಕೆಯನ್ನ ನಿಷೇಧ ಮಾಡಿದೆ. ಕೂಡಲೇ ಔಷಧಿಯ ಉಗ್ರಾಣಗಳಿಗೆ ಹಿಂತಿರುಗಿಸುವಂತೆ ಆದೇಶ ಹೊರಡಿಸಿದ್ದು, ದೃಶ್ಯಗಳಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಲ್ಲ, ಗ್ಲೂಕೋಸ್ ಅಲ್ಲಿ ಈಗಾಗಲೇ ಫಂಗಸ್ ಇರೋದು, ಆ ಕಪ್ಪು ಬಣ್ಣದ ಫಂಗಸ್ ಕೂಡ ಆ ಒಂದು ಗ್ಲೂಕೋಸ್ ಅಲ್ಲಿ ಇರೋದು ಔಷಧ ಗುಣಮಟ್ಟ ಇಲಾಖೆ ಅದನ್ನ ಈಗ ನಿಷೇಧ ಮಾಡಿದೆ. ಕರ್ನಾಟಕ ವೈದ್ಯಕೀಯ ಸರಬರಾಜು ನಿಗಮ ನಿರ್ದೇಶಕರು ಆದೇಶವನ್ನ ಹೊರಡಿಸಿದ್ದಾರೆ. ಎಚ್ಚರಿಕೆಯ ಸಂದೇಶವನ್ನ ನೀಡಲಾಗಿದೆ. ಯಾವುದೇ ಏನೇ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಆರೋಗ್ಯದಲ್ಲಿ ಒಂದಷ್ಟು ಹೆಚ್ಚು ಕಡಿಮೆ ಆದ್ರೆ ಅಟ್ಲೀಸ್ಟ್ ನಿಶಕ್ತಿ ಆದಂತಹ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಹೋಗಿ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆಗುವಂತವ್ರು ಅಥವಾ ಹಾಸ್ಪಿಟಲ್ಗೆ ಗ್ಲೂಕೋಸ್ ಹಾಕಿಸ್ಕೊಳ್ಳೋರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಈಗ ವೈದ್ಯರಾಗಿರ್ಬೋದು, ಅಲ್ಲಿನ ಆಸ್ಪತ್ರೆಗಳು ಕೂಡ ಇಂತಹ ಒಂದು ಫಾರ್ಮಾ ಗ್ಲೂಕೋಸ್ ಕಂಪನಿ ಅಂದ್ರೆ ಯಾವ ಈ ಒಂದು ಕಂಪನಿಯನ್ನ ಈಗ ನಿಷೇಧ ಮಾಡಲಾಗಿದೆ ಅಂತಹ ಕಂಪನಿಯಿಂದ ಗ್ಲೂಕೋಸ್ ಅನ್ನ ಹಾಕಿಸದ ಹಾಗೆ ಈಗ ಸಂದೇಶವನ್ನ ಕೂಡ ನೀಡಲಾಗಿದೆ. ಆಸ್ಪತ್ರೆಯಲ್ಲಿ ಗ್ಲೂಕೋಸ್ ಹಾಕಿಸುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಒಂದ್ ಕಡೆ ಜನ ಎಚ್ಚರಿಕೆ ಇರಬೇಕು, ಅದೇ ರೀತಿಯಾಗಿ ಇಂತಹ ಒಂದು ಕಂಪನಿಗಳ ಗ್ಲೂಕೋಸ್ ಅನ್ನ ಹಾಕಬಾರ್ದು ಅನ್ನುವ ಸಂದೇಶವನ್ನ ಕೂಡ ಈಗ ರವಾನೆ ಮಾಡಲಾಗಿದೆ. ವೈದ್ಯರು, ಆಡಳಿತ ಮಂಡಳಿ ಕೂಡ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ.